ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಇವತ್ತು ಬಂದು ಸೋಮವಾರದ ಕಂಟಿನ್ಯೂಸ್ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಹೆಚ್ಚು ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೋಮವಾರ ಸ್ವಲ್ಪ ಒರೆಸೋದು ಗುಡಿಸೋದೆಲ್ಲ ಗಡಿಬಿಡಿ ಕೆಲಸ ಇದ್ದೇ ಇರುತ್ತೆ. ಜೊತೆಗೆ ಸುಜಿತ್ ಕೂಡ ತುಂಬಾ ಜ್ವರ ಬಂದಿದೆ. ರಾತ್ರಿಯೇ ಭಾನುವಾರ ನೈಟೇ ಜ್ವರ ಬಂದಿತ್ತು. ಸಿರಪೆಲ್ಲ ಹಾಕಿದ್ವಿ, ಮತ್ತು ಬೆಳಗ್ಗೆ ಜಾಸ್ತಿ ಆಗಿದೆ. ಸ್ವಲ್ಪ ಫ್ಯಾಮಿಲಿ ಡಾಕ್ಟ್ರು ಇಲ್ಲೇ ಮನೆ ಪಕ್ಕದಲ್ಲಿರೋದ್ರಿಂದ ಒಂದು ಇಂಜೆಕ್ಷನ್ ಹಾಕ್ಸೋಣ, ಜ್ವರ ಬಿಡ್ತಾ ಇಲ್ಲ. ಯಾಕೆ ಅಂತಂದರೆ ಅವನು ಯಾವಾಗಲೂ ಸಿರಪ್ಪೇ ಹಾಕ್ತಾಯಿದ್ರೆ ಅವನು ಊಟ ತಿನ್ನೋದು ಬಿಟ್ಬಿಟ್ಟಿರ್ತಾನೆ. ಆ್ಯಂಟಿಬಯೋಟಿಕ್ ಎಲ್ಲ ಹಾಕ್ತಾ ಇರ್ತೀವಲ್ವ, ಹಾಗಾಗಿ ಊಟ ತಿನ್ನೋದು ಬಿಟ್ಬಿಡ್ತಾನೆ. ಅದಕ್ಕೋಸ್ಕರ ಒಂದು ಇಂಜೆಕ್ಷನ್ ಹಾಕ್ಸ್ಬಿಡೋಣ ಅಂತ ಮಾತಾಡ್ತಾಯಿದ್ವಿ. ಮಲಗಿದ್ದಾನೆ ಇವಾಗ. ಸ್ವಲ್ಪ ಹುಷಾರಾದರೆ ಸಾಕು, ಆಟ ಆಡೋದಕ್ಕೆ ಶುರು ಮಾಡಿಬಿಡ್ತಾನೆ. ಇವಾಗ ಮೇಲ್ಗಡೆ ಪೋರ್ಷನ್ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಗುಡಿಸ್ಕೊಂಡು ಎಲ್ಲ ಮಾಡ್ಕೊಂಬಂದು ವರ್ಕೌಟ್ ಮುಗಿಸಿ ಇವಾಗ ಪಟ ಪಟ ಅಂತ ಚಪಾತಿ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಇವತ್ತು ಟೊಮೊಟೊ ಪಲ್ಯನ ಮಾಡಿದ್ದೀನಿ ಸ್ನೇಹಿತರೆ. ಚಪಾತಿ ಎಲ್ಲ ಎಷ್ಟು ಬೇಕಷ್ಟು ಬಿಸಿ ಬಿಸಿದು ಹಾಕ್ಕೊಡ್ತೀನಿ. ಹಿಂಗೆ ಹರಿದಿದ ತಕ್ಷಣ ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ. ರೋಹಿತ್ಗೂ ಕೂಡ ಹಾಕಿ ಕಳಿಸಿದ್ದೀನಿ. ಸಾಮಾನ್ಯವಾಗಿ ಇಡ್ಲಿ ದೋಸೆ ಇದೇನೇ ಮಾಡಿದ್ರು ಇತ್ತೀಚೆಗೆ ಚಟ್ನಿನ ಸ್ವಲ್ಪ ಸ್ಕಿಪ್ ಮಾಡಿ ಬೇರೆ ಏನಾದರೂ ಮಾಡ್ತೀನಿ, ಪಲ್ಯಗಳು, ತರಕಾರಿ ಪಲ್ಯಗಳು. ಯಾಕೆ ಅಂತಂದರೆ ರೋಹಿತ್ತು ಬೆಳಗ್ಗೆನೇ ಏಳು ಗಂಟೆಗೆ ಮನೆ ಬಿಡಬೇಕಲ್ವಾ, ಬೆಳಗ್ಗೆನೇ ಪಾಪ ಬಿಸಿ ಬಿಸಿದು ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ರೆ ಎಷ್ಟೋ ಬಾರಿ ಏನು ಪಲ್ಯಗಳೇ ಒಂದು ಸಲ ಹುಳಿ ಬಂದ್ಬಿಟ್ಟಿರುತ್ತೆ ಮಮ್ಮ ಅಂತ ಹೇಳ್ತಾನೆ ಬಂದು. ಹಾಗಾಗಿ ಬೇಜಾರಾಗುತ್ತೆ. ಚಟ್ನಿ ಈ ಬಿಸಿಲಲ್ಲಂತೂ ಖಂಡಿತ ಚಟ್ನಿ ಇರೋದಿಲ್ಲ, ಅಳಸೋಗ್ಬಿಡುತ್ತೆ ಮಧ್ಯಾಹ್ನ. ಯಾಕೆಂದರೆ ಬೆಳಗ್ಗೆನೇ ತಗೊಂಡೋಗೋದ್ರಿಂದ.
ಆಗಿದೆ, ಸ್ವಲ್ಪ ಮುಗಿಸ್ಕೊಂಡು ಬರಬೇಕು. ಬನ್ನಿ ಇವಾಗ ಹೊರಗಡೆ ಹೋಗೋಣ. ತಿಂಡಿ ಪೂಜೆ ಎಲ್ಲ ಮುಗಿಸಿದ್ದೀವಿ, ಸ್ನಾನ ಕೂಡ ಆಯಿತು.
ಹಾಗಾಗಿ ಪಲ್ಯಗಳನ್ನ ಜಾಸ್ತಿ ಮಾಡ್ತಾ ಇರ್ತೀನಿ. ಇವಾಗ ಸ್ನಾನ ಪೂಜೆ ಎಲ್ಲನೂ ಮುಗಿಸಿ ಅನ್ನ ಸಾಂಬಾರು ಮಾಡಿಟ್ಟು ಇವಾಗ ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀವಿ. ಮನೆಯವರು ನಾನು ಎರಡು ಬ್ಯಾಂಕ್ ಹತ್ರ ಹೋಗಬೇಕು. ಒಂದು ಬ್ಯಾಂಕಲ್ಲಿ ಇ ಎಮ್ ಐ ಕಟ್ಟೋದಿದೆ, ಇನ್ನೊಂದು ಬ್ಯಾಂಕ್ ಹತ್ರ ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಎರಡು ಬ್ಯಾಂಕ್ ಹತ್ರನೂ ಹೋಗಬೇಕು. ಒಂದು ಹತ್ರ ನಮ್ಮ ಮನೆಯವ್ರು ಬರಲೇಬೇಕು. ಹಾಗಾಗಿ ಸುಜಿತ್ತು ನಾನು ನಮ್ಮ ಮನೆಯವರು ಮೂರು ಜನನೂ ಹೋಗ್ಬೇಕಿತ್ತಲ್ವ, ತುಂಬ ಬಿಸಿಲಲ್ವ, ಹಾಗಾಗಿ ಆಟೋದಲ್ಲೇ ಹೋಗ್ತಾ ಇದ್ದೀವಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ನಾನು ನಿಮ್ಮ ಶ್ವೇತಾ. ಬೆಳಗ್ಗೆಯಿಂದ ಸ್ವಲ್ಪ ಬ್ಯಾಂಕ್ ಕೆಲಸಗಳಿತ್ತು, ಎಲ್ಲ ಮುಗಿಸ್ಕೊಂಡು ಬಂದೆ. ಮಧ್ಯಾಹ್ನ ಬಂದು ಮಾಮೂಲಿ ನಿಮಗೆ ಗೊತ್ತೇ ಇದೆ, ರೈಸ್ ಮಾಡಿಟ್ಟೋಗಿದ್ದೆ, ಅನ್ನ ಅನ್ನ ಮತ್ತು ಸಾಂಬಾರು ಮಾಡಿಟ್ಟೋಗಿದ್ದೆ, ಬಸ್ಸಾರು ಇವತ್ತು ಬೆಳಗ್ಗೆನೆ ತೋರಿಸಿದ್ದೀನಿ. ಇದಾದ ನಂತರ ಬಂದು ಮನೆಗೆ ಸ್ವಲ್ಪ ರೆಸ್ಟ್ ಮಾಡಿ, ಊರಿಂದ ನಮ್ಮ ಬಾರೆ ತೋಟದಿಂದ ಯಾರೋ ಬಂದಿದ್ದರು, ಅವ್ರಿಗೊಂದು ಸ್ವಲ್ಪ ಜ್ಯೂಸ್ ಎಲ್ಲ ಮಾಡಿಕೊಟ್ಟು ನಂತರ ಇವನು ಸುಜಿತ್ ಏನು ಮಲಗಿದ್ಲ, ಮತ್ತೆ ಏನು ಜ್ವರ ಇವನಿಗೆ ಬಂದಿಲ್ಲ. ನ್ಯಾಚುರಲಾಗಿ ನ್ಯಾಚುರಲಾಗಿ ಹೇರ್ನ ಕಪ್ ಮಾಡೋದಕ್ಕೆ ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ. ಇಂಡಿಗೋ ಪೌಡ್ರನ್ನ ಹಚ್ಚಿದ್ದೆ ಫಸ್ಟ್ ಟೈಮು, ಅದನ್ನು ನಾನು ನಿಮ್ಗೆ ಶೇರ್ ಮಾಡಿದ್ದೆ. ಒಬ್ಬರು ಸಿಸ್ಟರ್ ಹೇಳ್ತಾಯಿದ್ರು, ಸಿಸ್ಟರ್ ಯಾವಾಗಲೂ ಹಚ್ಬೇಕು, ಅದನ್ನು ಪದೇ ಪದೇ ಹಚ್ತಾ ಇರಬೇಕು, ಅದೇ ಬೇಜಾರು ಅಂತ. ಬನ್ನಿ ಇವಾಗ ನ್ಯಾಚುರಲಾಗಿ ಒಂದು ಆಯಿಲ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ಇದನ್ನು ವಾರಕ್ಕೆ ಎರಡು ಬಾರಿ ಹಚ್ಚೋದ್ರಿಂದ ನ್ಯಾಚುರಲಾಗಿ ಕೂದಲು ಕಪ್ಪಾಗುತ್ತೆ ಅಂತ ಹೇಳ್ತಾರೆ. ನಾವು ನೀವು ಇಬ್ಬರು ಟ್ರೈ ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ಹೇಳ್ಬೇಕಂದ್ರೆ ನ್ಯಾಚುರಲಾಗಿ ಮನೆಯಲ್ಲಿ ಆಯಿಲ್ ಮಾಡೋದು ಹೇಗೆ ಅಂತ ಯಾವುದೋ ಒಂದು ಕೆಲವು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಸುಜಿತ್ತು ಇಲ್ಲಿ ಹೆಂಗೆ ಮಾಡ್ತಿದ್ದಾನೆ ಅಂದರೆ ಅಲ್ಲೆಲ್ಲ ಜೋಡಿಸಿಟ್ಟಿದ್ದೀನಿ, ಎಲ್ಲೆಲ್ಲ ಚೆಲ್ಬಿಡ್ತಾನೋ ಆಯಿಲೆಲ್ಲ ಅಂತ ಕೋಪ ಬರ್ತಾ ಇದೆ ನನಗೆ. ಕೆಲವೊಂದು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ನ್ಯಾಚುರಲಾಗಿ ನಾನು ಅದೇ ಆಯಿಲ್ನ ಉಪಯೋಗಿಸೋದು. ನನ್ನ ಹೇರು ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ಇವಾಗ ನಿಜವಾಗ್ಲೂ ಹೇರ್ ಫಾಲ್ ತುಂಬಾ ಸ್ಟಾಪ್ ಆಗಿದೆ ನನಗೆ. ಕೂದಲು ಕೂಡ ದಟ್ಟಗೆ ಚೆನ್ನಾಗಾಗಿದೆ ನನಗೆ. ಸುಮಾರು ಜನ ಕೇಳ್ತಾಯಿದ್ರು, ಫ್ರೆಂಡ್ಸ್ ಏನು ಹಚ್ತೀರಾ ಹೇರ್ಸ್ ಇಷ್ಟು ಚೆನ್ನಾಗಾಗಿದೆ ಅಂತ ಕೇಳ್ತಾಯಿದ್ರು. ಸುಮಾರು ಹೇರ್ ಉದ್ರೋಗಿತ್ತು ನನಗೂ ಕೂಡ. ಇವಾಗ ಸ್ವಲ್ಪ ವೈಟ್ ಹೇರ್ಸ್ ಕಡಿಮೆನೇ ನನಗೆ. ಬಟ್ ವೈಟ್ ಹೇರ್ಸ್ ಆಗೋಕ್ಕಿಂತ ಮುಂಚೆನೇ ನಾವು ಸ್ವಲ್ಪ ಕೇರ್ನ ಮಾಡಿಕೊಂಡ್ರೆ ಕೂದಲು ಚೆನ್ನಾಗಿರುತ್ತಲ್ವ, ಹೇರ್ ಫಾಲ್ ಆಗೋದು ಕೂಡ ಕಂಟ್ರೋಲ್ ಆಗುತ್ತೆ. ಬನ್ನಿ ಇವಾಗ ಹೇರ್ ಆಯಿಲ್ನ ನ್ಯಾಚುರಲಾಗಿ ಕೂದಲು ಕಪ್ಪಾಗುವಂತಹ ಹೇರ್ ಆಯಿಲ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಇವಾಗ ಶುರು ಮಾಡೋಣ.
ಇದಕ್ಕೆ ಕೋಕೋನಟ್ ಆಯಿಲು ಜೊತೆಗೆ ಕ್ಯಾಸ್ಟರ್ಡ್ ಆಯಿಲು ಕೂಡ ಬೇಕಾಗುತ್ತೆ. ಹರಳೆಣ್ಣೆ ಹರಳೆಣ್ಣೆ ಕೂಡ ನಿಮಗೆ ಗೊತ್ತಿದೆ, ನಮ್ಮ ಹೇರ್ ಕಪ್ಪಾಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಹರಳೆಣ್ಣೆ. ನಾನು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನಾನು ಏನೇ ಮಾಡಿದ್ರೂ ಕೂಡ ಸ್ವಲ್ಪ ಮಾಡ್ಕೋತೀನಿ. ಅದೊಂದು ನಮ್ಗೆ ಅಡ್ಜಸ್ಟ್ ಆದ ನಂತರ ಸ್ವಲ್ಪ ಜಾಸ್ತಿ ಮಾಡ್ಕೋತೀನಿ. ಇದೇನು ಗೊತ್ತಾ, ಕೊಲಂಜಿ ಸೀಡ್ಸ್ ಅಂತ ನಿಮಗೆ ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ನಮ್ಮ ಹೇರು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಒಂದೆರಡು ಸ್ಪೂನು ಮೆಂತೆ, ಒಂದೆರಡು ಸ್ಪೂನು, ಒಂದೇ ಮೂರು ಸ್ಪೂನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಕೊಲಂಜಿ ಸೀಡ್ಸ್ನ ಹಾಕಿ ಹುರಿದಿಲ್ಲ, ಬರೀ ಸುಮ್ಮನೆ ಹಂಗೆ ಜಸ್ಟ್ ಡ್ರೈ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಆಮ್ಲ ಪೌಡರು ಮತ್ತು ಇಂಡಿಗೋ ಪೌಡರು ಮತ್ತು ನ್ಯಾಚುರಲ್ ಎನ್ನ ಯಾವುದು ಬೇಕಾದ್ರೂ ನೀವು ಬ್ರ್ಯಾಂಡ್ ಯಾವುದು ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ. ಜೊತೆಗೆ ಕರಿಬೇವು, ಹಸಿ ಕರಿಬೇವು ಒಂದೆರಡು ಕಡ್ಡಿಯಷ್ಟು ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಹಸಿ ಕರಿಬೇವನ್ನ. ಒಣಗಿರೋ ಕರಿಬೇವಿತ್ತು ಅಂದರೂ ಪರವಾಗಿಲ್ಲ, ಡ್ರೈ ಮಾಡ್ಕೊಳ್ಳಿ. ಕರಿಬೇವು ಕೂಡ ನಮ್ಮ ಹೇರ್ ಕಪ್ಪಾಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಸುಜಿತ್ ಎಷ್ಟು ಕ್ವಾಟ್ಲೆ ಕೊಡ್ತಾ ಇದ್ದಾನೆ ಅಂತ ಅಂದರೆ ನಿಮ್ಗೆ ಹೇರ್ ಆಯಿಲ್ ಮಾಡೋದು ತೋರಿಸ್ತೀನೋ ಇಲ್ವೋ ಖಂಡಿತ ಗೊತ್ತಿಲ್ಲ. ಸುಜಿತ್ಗಂತೂ ಏಟ್ ಬೀಳುತ್ತೀಗ, ಎಲ್ಲ ಚೆಲ್ತಾ ಇದ್ದಾನೆ ಕೂತ್ಕೊಂಡು.
ಬನ್ನಿ ಇವಾಗ ಪ್ರಿಪೇರ್ ಮಾಡ್ಕೊಳ್ಳೋಣ. ನ್ಯಾಚುರಲಾಗಿ ಕೂದಲಿಗೆ ಏನೇನು ಬೇಕು ಕಪ್ಪಾಗೋದಕ್ಕೆ ಅದನ್ನೆಲ್ಲ ಉಪಯೋಗಿಸಿದ್ದೀನಿ ನಾನಿವಾಗ. ಇವಾಗ ಒಂದು ಹಳೇದು ಒಂದು ಏನು ಬಾಣಲೆನ ತೊಗೊಂಡಿದ್ದೀನಿ. ಇದು ಇಂಡಾಲಿಯಮ್ದು. ಇದಕ್ಕಿಂತ ಐರನ್ದು ಒಂದು ತೊಗೊಂಡ್ರೆ, ಕಬ್ಬಿಣದ ಒಂದು ಬಾಣಲೆ ತೊಗೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಮೆಹಂದಿ ಎಲ್ಲ ಹಾಕಬೇಕಾದ್ರೂ ಅಷ್ಟೇ, ಎನ್ನ ಮೆಹಂದಿ ಕಲಿಸ್ತೀವಲ್ವ, ಅದನ್ನು ಕೂಡ ಐರನ್ ಒಂದು ಬಾಣಲೆಯಲ್ಲಿ ಕಲಸಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇದೇ ಮನೆಯಲ್ಲಿ ಎಲ್ಲೋ ಮೇಲೆ ಎತ್ತಿಕ್ಬಿಟ್ಟಿದ್ದೀನಿ, ಮತ್ತು ಸುಜಿತ್ನ ಇಟ್ಕೊಂಡು ಇವಾಗ ನಾನು ಅದನ್ನು ಸರ್ಚ್ ಮಾಡ್ಕೊಂಡು ತೊಗೊಳೋದಕ್ಕಾಗಲ್ಲ, ಹಾಗಾಗಿ ಇದನ್ನೇ ಉಪಯೋಗಿಸ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಐರನ್ ಬಾಣಲಿ ಇತ್ತು ಅಂದರೆ ಅದನ್ನು ಉಪಯೋಗಿಸಿ, ಅದು ಕೂಡ ನ್ಯಾಚುರಲಾಗಿ ಹೇರ್ ಕಪ್ಪಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಒಂದು ಬಾಟ್ಲಷ್ಟು, ಒಂದು ಹಂಡ್ರೆಡ್ ಗ್ರಾಮಷ್ಟು ಕೋಕೋನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೇ ಒಂದು ಸ್ಪೂನಷ್ಟು ಹರಳೆಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಪೌಡ್ರ್ ಮಾಡಿರುವಂತಹ ಮೆಂತೆ ಮತ್ತು ಕೊಲಂಜಿ ಸೀಡ್ಸ್ ಏನಿದೆ ಎಲ್ಲ, ಎರಡು ಸ್ಪೂನ್ ಮೆಂತೆ, ಮೂರು ಸ್ಪೂನ್ ಕೊಲಂಜಿ ಸೀಡ್ಸು, ಇದನ್ನು ಗ್ರೈಂಡ್ರಿಗೆ ಹಾಕ್ಕೊಂಡು ತರ್ತರಿಯಾಗಿ ನಾನು ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಆಮ್ಲ ಪೌಡ್ರನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ, ಒಂದೂವರೆ ಸ್ಪೂನಷ್ಟು. ಈ ಥರ ಆಮ್ಲ ಪೌಡ್ರು, ಹೇರ್ ಕೇರ್ ಪೌಡರ್ಗಳು ಎಲ್ಲ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಅಂದರೆ ಮೆಡಿಕಲ್ ಶಾಪ್ಗಳಲ್ಲಿ ಅವೈಲೇಬಲ್ ಇರುತ್ತೆ, ಆನ್ಲೈನ್ಗಳಲ್ಲಿ ಅವೈಲೇಬಲ್ ಇರುತ್ತೆ, ಎಲ್ಲ ಕಡೆ ಸಿಗುತ್ತೆ. ಇವಾಗ ಒಂದೂವರೆ ಸ್ಪೂನಷ್ಟು ಆಮ್ಲ ಪೌಡ್ರನ್ನ ಹಾಕಿದ್ದೀನಿ. ಇವಾಗ ಎಣ್ಣ ಎಣ್ಣ ಮೆಹಂದಿ ಪೌಡ್ರು ಅದೊಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೋತೀನಿ. ಜೊತೆಗೆ ಇಂಡಿಗೋ ಪೌಡ್ರು ಕೂಡ ಒಂದು ಒಂದೂವರೆ ಸ್ಪೂನಷ್ಟು ಸೇರಿಸ್ಕೋತೀನಿ ನಾನು. ಎಲ್ಲ ಮೂರೂ ಹಾಕ್ಕೊತೀನಿ. ಇಲ್ಲ ಅಂದರೆ ಮನೆಯಲ್ಲಿ ಏನಾದರೂ ಬೆಟ್ಟದ ನೆಲ್ಲಿಕಾಯಿ ಪೌಡ್ರನ್ನ ನ್ಯಾಚುರಲಾಗಿ ನೀವೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಎಲ್ಲೋ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲೋ ಇಟ್ಬಿಟ್ಟಿದ್ದೀನಿ. ನ್ಯಾಚುರಲ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಬೇಕಾದ್ರೆ ಅದನ್ನು ಕೂಡ ನಾನು ಹಾಕ್ತೀನಿ. ಸೀಸನ್ ವೈಸ್ ಇದ್ದಾಗ ಬೆಟ್ಟದ ನೆಲ್ಲಿಕಾಯಿ ಆಮ್ಲನ ತೊಗೊಂಬಂದು ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಸೀಡ್ಸ್ನ ತೆಗೆದು ನಾನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಬಿಸಿಲಿಗಿಟ್ಟು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಥರ ಪೌಡ್ರು ಕೂಡ ನೀವು ಸೇರಿಸ್ಕೋಬೋದು. ನೋಡಿ, ಸಣ್ಣ ಹುರಿನಲ್ಲಿ ಈ ಥರ ಸ್ವಲ್ಪ ಕಪ್ಪಾಗೋವರೆಗೂ ಈ ಥರ ಕುದಿಸ್ಕೋಬೇಕಾಗತ್ತೆ. ತುಂಬ ಏನು ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದು ಓವರ್ ನೈಟ್, ಇದಾದ ನಂತರ ಓವರ್ ನೈಟ್ ಫುಲ್ ಬಿಡಬೇಕಾಗತ್ತೆ. ಇವಾಗ ಏನು ಹಾಕಿದ್ನಪ್ಪ ಅಂದರೆ ಸ್ವಲ್ಪ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ವ ಕೊಲಂಜಿ ಸೀಡ್ಸು ಮತ್ತು ಮೆಂತೆ, ಸ್ವಲ್ಪ ಇನ್ನೇನು ವೇಸ್ಟ್ ಆಗುತ್ತೆ ಹಾಕ್ಬಿಡೋಣ ಅಂತ ಫುಲ್ ಹಾಕ್ಬಿಟ್ಟಿದ್ದೀನಿ ನಾನು. ನೀಟಾಗಿ ಕುದಿಸಿ ಓವರ್ ನೈಟ್ ಬಿಟ್ಟಾಗ ನಿಮಗೆ ಆಯಿಲ್ ಹೇಗಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ.
ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ಅಪ್ಲೈ ಮಾಡಿ ನೋಡಿದೆ, ಹೇರ್ಗೆ ತುಂಬಾ ಕೂದಲು ಕೂಡ ತುಂಬ ಸಾಫ್ಟ್ ಸಾಫ್ಟ್ ಅಂತ ಅನ್ನಿಸ್ತಾ ಇತ್ತು. ಖಂಡಿತ ವರ್ಕ್ ಆಗುತ್ತೆ ಅಂತ ಅನ್ನಿಸ್ತು ನನಗೂ ಕೂಡ. ನೀವು ಕೂಡ ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಯಾಕೆ ಅಂತಂದರೆ ನ್ಯಾಚುರಲ್ ಕಲರು ಇದನ್ನೆಲ್ಲ ಅಪ್ಲೈ ಮಾಡ್ಕೊಳ್ಳೋಕ್ಕಿಂತ ಸುಮಾರು ಜನಕ್ಕೆ ನ್ಯಾಚುರಲ್ ಕಲರ್ಗಳನ್ನ ಆ್ಯಡ್ ಮಾಡಿಕೊಂಡಾಗ, ಅಪ್ಲೈ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಸುಮಾರು ಜನಕ್ಕೆ ಸ್ಕಿನ್ ಅಲರ್ಜಿ ಆಗುತ್ತೆ. ಸ್ಕಿನ್ನು ಸುಮಾರು ಜನಕ್ಕೆ ಸೆನ್ಸಿಟಿವ್ ಇರುತ್ತೆ. ಎಷ್ಟೊಂದು ಜನಕ್ಕೆ ನೋಡಿದ್ದೀನಿ ನಾನು, ಹೇರ್ ಕಲರ್ ಮಾಡಿರ್ತಾರೆ, ಬಟ್ ಅವ್ರಿಗೆ ಮುಖ ಎಲ್ಲ ಊತ ಬಂದ್ಬಿಟ್ಟಿರುತ್ತೆ. ಕೆಲವ್ರಿಗೆ ಕಲರಿಂಗ್ ಆಗೋದಿಲ್ಲ, ಅಂದರೆ ಸ್ಕಿನ್ ಅಲರ್ಜಿ ಆಗುತ್ತೆ. ಹಾಗಾಗಿ ಈ ಥರ ಉಪಯೋಗಿಸೋದ್ರಿಂದ ತೊಂದರೆ ಏನಿಲ್ಲ ಅಂತ ಅನಿಸುತ್ತೆ.
ಸ್ನೇಹಿತರೆ, ಆಯಿಲ್ನ ಕಾಯಿಸಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಅದನ್ನು ಒಂದು ಬಟ್ಟೆಯಿಂದ ಶೋಧಿಸ್ಕೋಬೇಕಾಗತ್ತೆ. ಅದನ್ನು ವಾರಕ್ಕೊಂದು ಎರಡು ಬಾರಿ ಕ್ಯಾಲ್ಫ್ಗೆ ಮತ್ತು ಏರ್ ನಿಮ್ಮ ಲೆಂತ್ ಎಷ್ಟಿದೆ ಹೇರ್ ಲೆಂತು ಅದು ಅಷ್ಟಕ್ಕೂ ಹಚ್ಚಿ ಮಸಾಜ್ ಮಾಡಿ ವಾರಕ್ಕೊಂದೆರಡು ಬಾರಿ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒನ್ ಟೂ ಅವರ್ ಮುಂಚೆ ಅಥವಾ ನೈಟು ಅಪ್ಲೈ ಮಾಡಿ ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ಹೇರ್ ನ್ಯಾಚುರಲಾಗಿ ಕಪ್ಪಾಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೇನು ತುಂಬ ಏನು ವೈಟ್ ಹೇರ್ಸ್ ಇಲ್ಲ, ಬಟ್ ನಿಮಗೂ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಇದು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಒಂದು ಸ್ವಲ್ಪ ಪಾತ್ರೆ ತೊಳಿಬೇಕು. ಇವತ್ತು ಬಟ್ಟೆನೇ ವಾಶ್ಗೆ ಹಾಕಿಲ್ಲ, ಸ್ವಲ್ಪ ಇತ್ತು. ಯಾಕೆಂದರೆ ವಾಷಿಂಗ್ ಮಿಷಿನ್ನು ಇದು ನಮ್ಮನೇದು ಒಂಬತ್ತು ಕೆ ಜಿದು, ಎರಡೆಡೆ ಬಟ್ಟೆ ಹಾಕಿದ್ರೆ ಸುಮ್ಮನೆ ವೇಸ್ಟು, ನಾಳೆ ಹಾಕೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಅಪ್ಪ ಸುಜಿತ್ತು ಜ್ವರ ಬಂದರೂ ಕೂಡ ಮಲಗ್ತಾ ಇಲ್ಲ, ತುಂಬ ಕಾಟ ನೋಡಿ. ಅಲ್ಲಿ ಹೊರಗಡೆ ಹೋಗಿ ಆಲೆ ಬಟ್ಟೆ ತೊಗೊಂಡು ಒಗಿತಾ ಇದ್ದಾನೆ. ಏನು ಮಾಡೋಕ್ಕಾಗಲ್ಲ, ಸ್ಕೂಲ್ಗೆ ಹಾಕೋವರೆಗೂ ಇದೇ ಕತೆ. ತುಂಬ ಬಾಯಾರಿಕೆ ಆಗಿದೆ. ಹೊರಗಡೆ ಮಡಕೆ ಇಟ್ಟಿದ್ದೀನಲ್ಲ, ಅದ್ರಲ್ಲಿ ನೀರು ತೊಗೊಂಬಂದ್ಬಿಡ್ತೀನಿ.
ಅದಾದ ನಂತರ ಸುಜಿತಿಗೆ ಊಟ ಊಟ ಮಾಡಿಸ್ತಾ ಇದ್ದೀನಿ. ಆಯಿಲ್ ಪ್ರಿಪೇರ್ ಮಾಡ್ಕೊಂಡಿದ್ದಾಯಿತು. ಸುಜಿತ್ಗೆ ಸ್ವಲ್ಪ ಊಟ ಮಾಡಿಸೋಣ ಅಂತ ಹೇಳಿಬಿಟ್ಟು ಮಾಡಿಸ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ನೀರಲ್ಲಿ ಆಟಾಡೋದಕ್ಕೆ ಬಿಟ್ಟರೆ ಸ್ವಲ್ಪ ಏನಾದರೂ ಸ್ವಲ್ಪ ತಿಂತಾನೆ, ಇಲ್ಲ ಅಂದರೆ ಏನೂ ಊಟನೇ ಮಾಡೋದಿಲ್ಲ. ಅದಕ್ಕೋಸ್ಕರ
ನೀರು ಗೀರು ಕೊಟ್ಟರೆ ಸ್ವಲ್ಪ ಏನೋ ನೀರಲ್ಲಿ ಆಟ ಆಡೋ ಮರೆಯಲ್ಲಿ ಒಂಚೂರು ಊಟ ಮಾಡ್ತಾನೆ, ಇಲ್ಲ ಅಂತಂದರೆ ಊಟನೇ ಮಾಡಲ್ಲ. ಇತ್ತೀಚೆಗೆ ಯಾಕೋ ಒಂದು ವಾರದಿಂದ ಕಣ್ದೃಷ್ಟಿ ಆಗಿದೆಯೋ ಏನೋ, ನೆನ್ನೆ ಎಲ್ಲ ದೃಷ್ಟಿ ತೆಗ್ದಿದ್ದೀನಿ, ಊಟನೇ ಮಾಡ್ತಿಲ್ಲ ಸರಿಗ ಅವನು. ಬಾಯೊಳಗೆ ಬಿಡು ಅಯ್ಯ.
ನೀರಲ್ಲಿ ಆಟ ಆಡ್ತಿದ್ದಾನೆ, ಜ್ವರ ಇದೆ ಆದರೂ ಹೇಳಿದ್ದು ಕೇಳ್ತಾ ಇಲ್ಲ. ನೀರಲ್ಲಿ ಆಡಿಸಿದ್ರೆ ಊಟ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ.
ಸೊ ಬೇಗ ಬೇಗ ಊಟ ಮಾಡಿಸಿ ಮತ್ತೆ ಕರ್ಕೊಂಡೋಗಿ ಅವನ್ನ ಮಲಗಿಸ್ಬಿಟ್ಟೆ ನಾನು, ಸಿರಪ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟೆ. ಇವಾಗ ವಾಯ್ಸ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೂ ಜ್ವರ ಬಂದಿದೆ, ಹಾಗಾಗಿ ನೆಕ್ಸ್ಟ್ ವೀಡಿಯೋಗಳು ಕಂಟಿನ್ಯೂ ಆಗ್ತಾಯಿಲ್ಲ. ಸುಸ್ತಾಗಿದೆ, ನನಗೂ ಜ್ವರ ಬಂದಿದೆ, ವೈರಲ್ ಫೀವರ್ ಅಲ್ವಾ, ಹಾಗಾಗಿ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಎಲ್ರಿಗೂ ಹರಡುತ್ತೆ. ಸುಜಿತ್ಗೆ ಫಸ್ಟು ಜ್ವರ ಬಂದಿರೋದು, ಮತ್ತು ನನ್ನ ಪಕ್ಕದಲ್ಲೇ ಮಲಗ್ತಾನಲ್ವ, ಹಾಗಾಗಿ ನನಗೂ ಕೂಡ ಜ್ವರ ಬಂದಿದೆ ಸ್ನೇಹಿತರೆ. ಇವಾಗ ಸುಜಿತ್ನ ಮಲಗಿಸಿದ್ದೀನಿ. ಇವಾಗ ಡಿಶ್ ವಾಷರ್ಗೆ ಹಾಕ್ಬಿಡೋಣ ಪಾತ್ರೆಗಳೆಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಶುಕ್ರವಾರ ಮತ್ತು ಸೋಮವಾರ ಕ್ಲೀನಿಂಗ್ ಕೆಲಸ ಜಾಸ್ತಿ ಇರುತ್ತೆ, ಅವತ್ತು ಎಷ್ಟೇ ಪಾತ್ರೆ ಇದ್ದರೂ ಕೂಡ ನಾನು ಡಿಶ್ ವಾಷರ್ಗೆ ಹಾಕ್ಬಿಡ್ತೀನಿ. ಇವಾಗ ಆಯಿತು, ಪಾತ್ರೆಗಳೆಲ್ಲ ಮಧ್ಯಾಹ್ನ ಊಟ ಮಾಡಿದ್ದೆಲ್ಲ ಹಾಕಿ ಒಂದು ನಮ್ಮ ಮನೆಯವ್ರನ್ನ ಬೈತಾ ಇದ್ದೀನಿ. ಯಾ ಯಾಕಾಗಿ ಅಂತ ಅಂದರೆ ಹಲ್ಲು ನೋವು ಅಂತ ಹೇಳ್ಬಿಟ್ಟು ಹೋಗಿ ವಾರದಿಂದ ಟ್ರೀಟ್ಮೆಂಟ್ ಕೊಡಿಸಿದ್ದೀನಿ. ವಾರ ಹದಿನೈದು ದಿವಸ ಆಯಿತು ಊಟ ತಿನ್ನೋದು ಬಿಟ್ಟು. ನಾನು ಇಷ್ಟೆಲ್ಲ ಕೇರ್ ಮಾಡಿ ಇಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಊಟ ತಿಂಡಿ ಬಿಟ್ಟು ಮತ್ತೆ ಸಣ್ಣಕ್ಕಾಗೋಗ್ಬಿಟ್ರೆ ಅವರು ನೋಡೋಕ್ಕಾಗೋದಿಲ್ಲ. ಅದೊಂದು ಟೆನ್ಷನ್ ಆಗಿಬಿಟ್ಟಿದೆ ನನಗೆ. ಸರಿಯಾಗಿ ಊಟ ಮಾಡ್ತಾಯಿಲ್ಲ, ತಿಂಡಿ ತಿಂತಾಯಿಲ್ಲ, ಏನೂ ಅಗೀತಾ ಇಲ್ಲ, ಮುದ್ದೆ ಒಂದು ನುಂಗ್ಬಿಟ್ಟು ಸುಮ್ಮನಾಗ್ತಿದ್ದಾರೆ. ಅವ್ರೇನಾದರೂ ಊಟ ತಿಂಡಿ ಬಿಟ್ಬಿಟ್ರೆ ಅಂತಂದರೆ ನನಗೆ ಟೆನ್ಷನ್ನು, ಮಕ್ಕಳಾಗಲಿ ಇವರಾಗಲಿ. ಯಾಕೆ ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಂಡಿದ್ದೀನಿ ಅವ್ರಿಗೆ, ಅಷ್ಟು ಚೆನ್ನಾಗಿ ಕೇರ್ ಮಾಡಿ ಇಷ್ಟು ಚೆನ್ನಾಗಿ ಆಗಂಗೆ ಮಾಡಿದ್ದೀನಿ. ಮತ್ತು ಊಟ ತಿಂಡಿ ಬಿಟ್ಟರು ಅಂತಂದ್ರೆ ಅವ್ರು ನೋಡೋದಕ್ಕಾಗ ಆಗೋದಿಲ್ಲ. ಏನಾದರೂ ಮಾಡಿ ಊಟ ಮಾಡಿ ಅಂತ ಹೇಳ್ಬಿಟ್ಟು ಬೈತಾ ಇದ್ದೆ. ಮತ್ತು ಹಾಲು ಇದನ್ನೆಲ್ಲ ಕೊಟ್ಟರೆ ನನಗೇನು ಬೇಡ ಅಂತ ಕುಡಿಯೋದೇ ಇಲ್ಲ. ಹಾಲು ಹಣ್ಣು ಎಲ್ಲ ಸ್ಟಾಕ್ ಇರುತ್ತೆ ಮನೇಲಿ, ಏನೂ ತಿನ್ನೋದೇ ಇಲ್ಲ. ಹೇಳಿದ್ದು ಕೇಳ್ತಾನೇ ಇಲ್ಲ ನಮ್ಮ ಮನೆಯವರು. ಮತ್ತು ಯಾರಪ್ಪ ಕರ್ಕೊಂಡು ಹೋಗ್ತಾರೆ ಬಿಸಿಲಲ್ಲಿ, ಒಂದು ವಾರದಿಂದ ಅಲ್ದಿದ್ದೀನಿ ಡೆಂಟಿಸ್ಟ್ ಹತ್ರ. ಮತ್ತು ಅವ್ರಿಗೆ ಏನಾಗ್ತಿದೆ ಪ್ರಾಬ್ಲಮ್ ಅಂದರೆ, ಅಗದ್ರೆ ಅದು ಆಹಾರ ಏನೇ ಆಗಿದ್ರು ಅದು ನುಣ್ಣಗಾಗ್ತಾ ಇಲ್ಲ, ನನಗೆ ಹಂಗಂಗೆ ಹೊಟ್ಟೆ ಒಳಗೆ ಹೋಗ್ತಾ ಇದೆ, ಮತ್ತು ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ ನನಗೆ ಹಿಂಗಾದರೆ ಅಂತ ಹೇಳ್ಬಿಟ್ಟು ಅವರು ಆಹಾರ ನುಣ್ಣಗಾಗ್ತಾ ಇಲ್ಲ ಅಂದರೆ ಬರೀ ಮುದ್ದೆ ಅಷ್ಟೇ ನುಂಗ್ತಿದ್ದಾರೆ, ಇನ್ನೇನು ತಿಂತಾನೂ ಇಲ್ಲ ಕುಡಿತಾನೂ ಇಲ್ಲ, ಹಿಂಗೆ ಮಾಡ್ಕೊಂಬಿಟ್ಟಿದ್ದಾರೆ. ನನಗೆ ಇದೊಂದು ಟೆನ್ಷನ್ ಆಗಿಬಿಟ್ಟಿದೆ. ಯಾವಾಗಾದರೂ ಮತ್ತೆ ಇನ್ನೊಂದು ಬಾರಿ ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕು. ಏನು ಪ್ರಾಬ್ಲಮ್ ಅಲ್ಲಿ ಅಂದರೆ ರಶ್ ಇರುತ್ತೆ ಸಿಕ್ಕಾಬಟ್ಟೆ, ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ಬಾಗಿಲು ಹಾಸ್ಪಿಟಲ್ದು ತುಂಬ ಚಿಕ್ಕ ಚಿಕ್ಕದು, ವಾಕರ್ ಹೋಗೋವಷ್ಟು ಜಾಗ ಇಲ್ಲ. ಇವರೊಬ್ಬರು ಹೋಗಬೇಕು ಅಂದರೆ ಹತ್ತು ಜನ ಪೇಷೆಂಟ್ನ ನಾನು ಎಬ್ಬರಿಸಿ ಹೊರಗೆ ಕಳಿಸ್ಬೇಕು, ಅದೊಂದು ಬೇಜಾರು. ಏನೇ ಮಾಡಿದ್ರೂ ಕೂಡ ಇನ್ನೊಬ್ಬರಿಗೆ ತೊಂದರೆ ಕೊಡೋದು ನನಗಿಷ್ಟ ಆಗೋದಿಲ್ಲ. ಮೊದಲಿಂದಲೂ ಹಾಗೇನೆ ನಾನು ಯಾರಿಗೂ ಡಿಪೆಂಡ್ ಆಗಲ್ಲ, ಯಾರಿಗೂ ತೊಂದರೆ ಕೊಡಲ್ಲ, ನಮ್ಮ ಪಾಡಿಗೆ ನಾವು ಜೀವನ ಮಾಡಬೇಕು. ಅದು ನನ್ನ ಮೊದಲಿಂದ ನಾನು ಅದೇ ಮೆಂಟಾಲಿಟಿ ನಂದು. ಹಾಗಾಗಿ ನೋಡೋಣ, ಕರ್ಕೊಂಡೋಗಿ ನೆಕ್ಸ್ಟು ತೋರಿಸ್ಕೊಂಬರ್ತೀನಿ. ಫಿಫ್ಟೀನ್ ಡೇಸ್ಗೊಂದ್ಸಲ ಬರೋಕ್ಕೆ ಹೇಳಿದ್ದಾರೆ. ಇವಾಗ ಬನ್ನಿ ನೆಕ್ಸ್ಟ್ ಡೇ ಆಯಿಲ್ ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನ್ಯಾಚುರಲಾಗಿ ಯಾವ ಥರ ಬ್ಲ್ಯಾಕ್ ಆಗಿದೆ ಆಯಿಲು ಅಂತ. ತುಂಬಾ ಚೆನ್ನಾಗಿದೆ. ಇದನ್ನು ನಾನು ಶೋಧಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪನೇ ಆಗಿರೋದ್ರಿಂದ ನಾನು ಟೀ ಸೋಸೋದ್ರಲ್ಲಿ ಸೋಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಬಟ್ಟೆನಲ್ಲಿ ನೀಟಾಗಿ ಶೋಧಿಸ್ಕೊಳ್ಳಿ. ನೋಡಿ ಈ ಥರ ಮಿ ಅದಕ್ಕೆ ಫಿಲ್ಟ್ರ್ ಮಾಡಾದಮೇಲೆ ಮಿಕ್ಕಿರೋ ಅಂತಹ ವೇಸ್ಟೇಜ್ ಏನಿದೆ ಇದನ್ನೇ ಇದನ್ನೇನು ನಾನು ಉಪಯೋಗಿಸ್ತಾ ಇಲ್ಲ, ಇದನ್ನು ಬಿಸಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪನೇ ಆಗಿದ್ದು, ಅಷ್ಟೊಂದು ಆಯಿಲ್ ಆಗಿರೋದಕ್ಕೆ. ಇದನ್ನು ವಾರಕ್ಕೆ ಎರಡು ಎರಡು ಬಾರಿ ಹಚ್ಚಿದ್ರೆ ಆಯಿತು. ಇದನ್ನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ನ್ಯಾಚುರಲಾಗಿ ನೀವು ಯಾವ ಆಯಿಲ್ನ ಅಪ್ಲೈ ಮಾಡ್ತೀರಾ ಅದ್ರ ಜೊತೆಗೆ ಇದು ಇದನ್ನು ಕೂಡ ಅಪ್ಲೈ ಮಾಡ್ಕೊಳ್ಳಿ ವಾರಕ್ಕೆ ಎರಡು ಬಾರಿ. ನಾನು ಕೂಡ ವಾರಕ್ಕೆ ತಲೆಗೆ ಎರಡು ಬಾರಿ ಸ್ನಾನ ಮಾಡ್ತೀನಿ. ಪ್ರತಿನಿತ್ಯ ಏನು ತಲೆ ಸ್ನಾನ ಮಾಡೋದಿಲ್ಲ ನಾನು. ಶನಿವಾರ ಮಾಡ್ಕೋತೀನಿ ಅಥವಾ ಗುರುವಾರ ಅಥವಾ ಬುಧವಾರ. ಸ್ವಲ್ಪ ಬೇಸಿಗೆ ಇರೋದ್ರಿಂದ ಬೇಸಿಗೆ ಟೈಮಲ್ಲಿ ನಾನು ಸಮ್ಮರಲ್ಲಿ ಮಾತ್ರ ವಾರಕ್ಕೆ ಮೂರು ಸಲ ಮಾಡ್ತೀನಿ. ಯಾಕೆಂದರೆ ವರ್ಕೌಟು ಎಲ್ಲ ಮಾಡೋದ್ರಿಂದ ಸ್ವಲ್ಪ ಬೆವರು ಜಾಸ್ತಿ ಇರುತ್ತೆ, ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ವಾರಕ್ಕೆ ಮೂರು ಸಲ ಮಾಡ್ತೀನಿ. ಬನ್ನಿ, ಇವಾಗ ಬ್ಲೌಸು ಹೇಗೆ ಸ್ಟಿಚಿಗೆ ಕೊಟ್ಟಿದೆ ಅಂತಂದರೆ ನೋಡಿ, ವಿ ನೆಕ್ ಮಾಡಿಬಿಟ್ಟಿದ್ರು, ಬೋಟ್ ನೆಕ್ ಮಾಡಿರಲಿಲ್ಲ. ಇವಾಗ ನಾನು ಹೇಳಿ ಅವರಿಗೆ ಕರೆಕ್ಟಾಗಿ ಎಷ್ಟಕ್ಕೆಷ್ಟು ಮೆಜರ್ಮೆಂಟ್ ತೆಗಿಬೇಕು ಅಂತ ಹೇಳಿಕೊಟ್ಟು ಬಂದಿದ್ದಕ್ಕೆ ಈ ಥರ ನೀಟಾಗಿ ಮಾಡಿದ್ದಾರೆ. ಆದರೆ ಚೆನ್ನಾಗಿದೆ, ಓಕೆ. ಆದರೆ ನೋಡಿ, ಮತ್ತೆ ಆಲ್ಟ್ರೇಷನಿಗೆ ಕೊಟ್ಟರೆ ಹೇಗೆ ಮಾಡ್ತಾರೆ ಅಂತಂದರೆ ಹಿಂದೆ ಪೈಪಿಂಗ್ ಕೊಟ್ಟಿದ್ದಾರೆ, ಮುಂದೆ ಮಾತ್ರ ಈ ಥರ ನೆಕ್ ತೆಗೆದ್ಬಿಟ್ಟು ಹೇಮಿಂಗ್ ಹಾಕಿ ಕೊಟ್ಟಿದ್ದಾರೆ. ಇನ್ನೊಂದು ಬ್ಲೌಸ್ ಇದೆ, ಅದು ಇದೇ ಕತೆ ಮಾಡಿದ್ದಾರೆ. ಹೋದ್ರು ಹೋಯ್ತು ಅತ್ಲಾಗೆ ನಾನೇ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಸದ್ಯ ನೆಕ್ ರೆಡಿ ಮಾಡಿದ್ದಾರೆ ನೀಟಾಗಿ, ಚೆನ್ನಾಗಿದೆ, ತೊಂದರೆ ಏನಿಲ್ಲ. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್ದು ಒಂದು ಗೃಹ ಪ್ರವೇಶ ಇದೆ ನೆಕ್ಸ್ಟು, ಅವ್ರ ಮನೆಗೆ ವೇರ್ ಮಾಡೋಣ ಫಂಕ್ಷನ್ಗೆ ಅಂತ ಸ್ಟಿಚ್ ಮಾಡಿಸಿದ್ದೀನಿ ಸ್ನೇಹಿತರೆ. ವೇರ್ ಮಾಡಿದಾಗ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.